ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾವು ಈ ವಿಡಿಯೋದಲ್ಲಿ ಹವ್ಯಕ ಪದ್ಧತಿಯಲ್ಲಿ ಹೆಣ್ಣು ಒಪ್ಪಿಸಿದ ಹಾಡನ್ನು ಈ ವಿಡಿಯೋದಲ್ಲಿ ಕೇಳೋಣ. ಹಾಡಿದವರು ಮತ್ತು ರಚನೆಯನ್ನು ಮಾಡಿದವರು ಯಮುನಾ ಹೆಗಡೆ ಹೆಗ್ಗರಸೆ. ಹಾಡಿದ್ದು ಕೂಡ ತುಂಬ ಚೆನ್ನಾಗಿದೆ ಮತ್ತು ರಚನೆಯನ್ನು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಕೊನೆ ತನಕ ವಿಡಿಯೋವನ್ನು ನೋಡಿ ಕೇಳಿ. ಈ ಹಾಡನ್ನು ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ತುಂಬ ಅರ್ಥಪೂರ್ಣವಾದ ಹಾಡು ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಶ್ರೀ ಗುರು ಗಣಪತಿ ಮನದೋಳು ಧ್ಯಾನಿಸಿ, ವಾಣಿ ಶಾರದೆಗೆ ತಾನಮಿಸಿ, ಮನೆ ದೇವರಿಗೆರಗುತ್ತಾ ಕುಲದೇವಗೆ ನಮಿಸುತ್ತಾ, ವಧುವರರ ಕರೆದೊಯ್ದು ತುಂಬಿದ ಸಭೆಯೊಳಗೆ ರಘುರಾಮಗೆ ಒಪ್ಪಿಸುವ ಮಗಳನ್ನು. ಜನಕರಾಜನು ತನ್ನ ಪ್ರೀತಿಯ ಕುವರಿಯ ಬಳಿಯಲಿ ಕೂಡ್ರಿಸಿಕೊಂಡ. ಕೋಮಲೆ ನಿನ್ನನ್ನು ದಶರಥ ಕುವರಗೆ ಅವನ ಕರದೊಳಗೆ ನಿನ್ನ ಕರವ ನೀಡುವೆ. ಜನಕ ಒಪ್ಪಿಸಿದ ಮಗಳನ್ನು. ಹುಟ್ಟಿದಾಕ್ಷಣ ಹೆಣ್ಣು ಪರರ ಒಡವೆ ಎಂದು ಸೃಷ್ಟಿಕರ್ತನ ನಿಯಮವಿಹುದು. ಶೂರವೀರನು ಆದ ಶ್ರೀರಾಮಚಂದ್ರಗೆ ಅಯೋಧ್ಯ ಪಟ್ಟಣವನ್ನು ಆಳುವ ಧೀರಗೆ ಮಗಳ ಒಪ್ಪಿಸಿದ ಜನಕೇಂದ್ರ.
ಸೂರ್ಯನ ಪ್ರಖರದ ತೇಜಸ್ಸು ನೋಡಿಲ್ಲ ಎನ್ನ ಈ ಕೋಮಲ ಕುವರಿ. ಕುಂದು ಕೊರತೆಗಳನ್ನು ಕಾಣದೆ ಬೆಳೆಸಿದೆ, ಕರುಣಾಸಾಗರನೆಂದು ನಿನಗೆ ಒಪ್ಪಿಸಿದೆನು. ಸಲಹುವ ಭಾರ ನಿನಗೆಂದ. ಬಾಲ್ಯತನದಲ್ಲಿ ಆಟ ಪಾಠಗಳಲ್ಲಿ ಅನುನಯದ ಪ್ರೀತಿಯ ನಿರಿಸಿ, ಅರಕ್ಷಣ ಕೊಡಲು ಎನ್ನೊಡಲು ಸಮ್ಮತಿಸದು, ಜಗದೊಡೆಯನು ಎಂದು ನಿನಗೆ ಒಪ್ಪಿಸುವೆನು. ಮಗಳ ಒಪ್ಪಿಸಿದ ಜನಕೇಂದ್ರ. ಸುತೆಯು ನಡೆವ ದಾರಿ ಕಲ್ಲು ಮುಳ್ಳನು ತೆಗೆದೆ, ಕೋಮಲ ಪಾದ ರಕ್ಷಿಸಿದೆ. ಮುಖದಲ್ಲಿ ನಲಿವು ಸಂಭ್ರಮವೇ ತುಂಬಿರುವಂಥ, ಅನುದಿನ ಇವಳನು ಸಲಹಬೇಕೆನು ತಲೆ. ಸೀತೆ ಒಪ್ಪಿಸಿದ ಜನಕೇಂದ್ರ. ಸಂತೋಷದಿಂದಲಿ ನಗುವು ಸಂಭ್ರಮದಿಂದ ಮನಕ್ಕೆ ಮುದ ನೀಡುವ ಕುವರಿ. ಒಳ್ಳೆಯ ನೀತಿಯ ನಡತೆ ನಾ ಕಲಿಸಿದೆ, ಅನುಸರಿಸಿ ನಡೆವಂಥ ಕುವರಿ ಒಪ್ಪಿಸಿದೇನು. ಕರುಳ ಬಳ್ಳಿಯನೇ ಸಲಹಿಂದ. ಅತ್ತೆ ಮಾಮಗೆ ನೀನು ಆದರ್ಶ ಸೊಸೆಯಾಗು, ಪತಿಯನ್ನು ಸಂತಸಗೊಳಿಸು. ಬಂಧು ಬಾಂಧವರಲ್ಲಿ ಸವಿನಯ ತುಂಬಿರಲಿ, ಬಾಳು ಮುತ್ತೈದೆಯಾಗಿ ಬಾಲಕರ ತಾಯಾಗಿ ಬಾಳಮ್ಮ ನೀನು ಪತಿಗೃಹದಿ.
ಸೌಭಾಗ್ಯವತಿಯಾಗು ಅಷ್ಟ ಸಿರಿಖನಿಯಾಗು ಲಕ್ಷ್ಮೀದೇವಿಯ ಅನುಗ್ರಹದಿ. ಬಾಳು ನೀನವ ಗೃಹದಿ ಮುತ್ತೈದೆ ಭಾಗ್ಯದಿ, ಮಂಗಳ ದ್ರವ್ಯವ ಧರಿಸಿ ಸಂತೋಷದಿ. ಮಗಳ ಹರಸಿದನೆ ಜನಕೇಂದ್ರ, ಮಗಳ ಒಪ್ಪಿಸಿದ ಜನಕೇಂದ್ರ. ತನದಲ್ಲಿ ಆಟ ಪಾಠಗಳಲ್ಲಿ ಅನುನಯದ ಪ್ರೀತಿಯ ನಿರಿಸಿ, ಅರಕ್ಷಣ ಕೊಡಲು ಎನ್ನೊಡಲು ಸಮ್ಮತಿಸದು, ಜಗದೊಡೆಯನು ಎಂದು ನಿನಗೆ ಒಪ್ಪಿಸುವೆನು, ಮಗಳ ಒಪ್ಪಿಸಿದ ಜನಕೇಂದ್ರ. ಸುತೆಯು ನಡೆವ ದಾರಿ ಕಲ್ಲು ಮುಳ್ಳನು ತೆಗೆದೆ, ಕೋಮಲ ಪಾದ ರಕ್ಷಿಸಿದೆ. ಮುಖದಲ್ಲಿ ನಲಿವು ಸಂಭ್ರಮವೇ ತುಂಬಿರುವಂಥ, ಅನುದಿನ ಇವಳನು ಸಲಹಬೇಕೆನು ತಲೆ. ಸೀತೆ ಒಪ್ಪಿಸಿದ ಜನಕೇಂದ್ರ. ಸಂತೋಷದಿಂದಲಿ ನಗುವು ಸಂಭ್ರಮದಿಂದ ಮನಕ್ಕೆ ಮುದ ನೀಡುವ ಕುವರಿ. ಒಳ್ಳೆಯ ನೀತಿಯ ನಡತೆ ನಾ ಕಲಿಸಿದೆ, ಅನುಸರಿಸಿ ನಡೆವಂಥ ಕುವರಿ ಒಪ್ಪಿಸಿದೇನು. ಕರುಳ ಬಳ್ಳಿಯನೇ ಸಲಹಿಂದ. ಅತ್ತೆ ಮಾವಗೆ ನೀನು ಆದರ್ಶ ಸೊಸೆಯಾಗು, ಪತಿಯನ್ನು ಸಂತಸಗೊಳಿಸು. ಬಂಧು ಬಾಂಧವರಲ್ಲಿ ಸವಿನಯ ತುಂಬಿರಲಿ, ಬಾಳು ಮುತ್ತೈದೆಯಾಗಿ ಬಾಲಕರ ತಾಯಾಗಿ ಬಾಳಮ್ಮ ನೀನು ಪತಿ ಗೃಹದಿ.
ಸೌಭಾಗ್ಯವತಿಯಾಗು ಅಷ್ಟ ಸಿರಿಖನಿಯಾಗು ಲಕ್ಷ್ಮೀದೇವಿಯ ಅನುಗ್ರಹದಿ. ಬಾಳು ನೀನವ ಗೃಹದಿ ಮುತ್ತೈದೆ ಭಾಗ್ಯದಿ, ಮಂಗಳ ದ್ರವ್ಯವ ಧರಿಸಿ ಸಂತೋಷದಿ. ಮಗಳ ಹರಸಿದನೆ ಜನಕೇಂದ್ರ, ಮಗಳ ಒಪ್ಪಿಸಿದ ಜನಕೇಂದ್ರ.